ಬಹಳ ಉನ್ನತವಾದಂಥ ಮೌಲ್ಯ ಹೇಳುವಂಥ ಒಂದು ಕಥೆ ಇದು. ಒಂದು ಆಶ್ರಮದೊಳಗೆ ಒಬ್ಬಳು ಯೋಗಿನಿ, ತರುಣಿ, ಸುಂದರಿ ಇದ್ದಳು, ವಾಸವಾಗಿದ್ದಳು. ಆ ದಾರಿಯಾಗಿ ಒಂದಿನ ಒಬ್ಬ ರಾಜ್ಕುಮಾರ ಬಂದ. ಆ ತರುಣಿ ಯೋಗಿನಿಯನ್ನು ನೋಡ್ದ, ಮೋಹಗೊಂಡ, ಬಹಳ ಮೋಹಗೊಂಡ, ಕಾಮಾತುರನಾದ. ತನ್ನ ಪ್ರೇಮದಾಹವನ್ನು ಆಕೆಗೆ ತಿಳಿಸಿದ. ಆಕೆನೂ ಒಪ್ಕೊಂಡ್ಲು. ಆಯಿತು, ನಿನ್ನ ಪ್ರೇಮವನ್ನು ನಾನು ಗೌರವಿಸ್ತೀನಿ, 15 ದಿನ ಬಿಟ್ಟು ಬಾ, ನಾನು ನನ್ನ ನಿರ್ಧಾರವನ್ನು ನಿನಗೆ ತಿಳಿಸ್ತೀನಿ ಅಂತ ಹೇಳಿದ್ಲು. ಓಕೆ, ಬಹಳ ಸಂತೋಷವಾಗಿ ರಾಜ್ಕುಮಾರ ಹಿಂತಿರುಗಿದ. 15 ದಿನಗಳ ನಂತರ ಬಂದ. ಆಶ್ರಮದ ಮುಂದೆ ಒಬ್ಬಳು ಚರ್ಮವೆಲ್ಲ ಸುಕ್ಕುಗಟ್ಟಿದಂಥ, ನೋಡೋಕ್ಕೆ ವಿಕಾರ ರೂಪ ತಳೆದಂಥ ಒಬ್ಬ ಹೆಣ್ಮಗಳು ಕೂತಿದ್ದಳು. ರಾಜ್ಕುಮಾರ ಕೇಳ್ದ, ಒಳಗೊಬ್ಬಳು ಯೋಗಿನಿ ಇದ್ದಳಲ್ಲ ಹೆಣ್ಮಗಳು, ತರುಣಿ, ಎಲ್ಲಿ ಆಕೆ? ಆಕೆ ಏನು ಮಾಡ್ತಾಳ? ಕುಡಿಕೆಗಳಂದರೆ ಮಣ್ಣಿನ ಮಡಿಕೆಗಳನ್ನು ಇಟ್ಟಿರ್ತಾಳಲ್ಲಿ, ಅದರೊಳಗಿದ್ದಾಳೆ ನೋಡು ಆಕೆ ಅಂತ ತೋರಿಸ್ತಾಳ. ಮಣ್ಣಿನ ಮಡಿಕೆ ಒಳಗೆ ಯೋಗಿನಿ ಇದ್ದಾಳ, ಏನು ಹೇಳ್ತೀನಿ ನೀನು ಅಂತ ಕೇಳ್ತಾನೆ ರಾಜ್ಕುಮಾರ. ಹೌದು, ತೆರೆದು ನೋಡು ಎಲ್ಲ ಮಡಿಕೆಗಳನ್ನು, ಅದರೊಳಗೆ ಇದ್ದಾಳೆ ನಿನ್ನ ರಾಜ್ಕುಮಾರಿ ಅಂತ ಹೇಳ್ತಾಳೆ ಆಕೆ. ಒಂದು ಮಡಿಕೆಯನ್ನು ತೆರಿತನ, ಕೆಟ್ಟ ವಾಸನೆ ಹೊಡೆಯುವಂಥ ಮಲ ವಿಸರ್ಜನೆ ಮಾಡಿ ಇಟ್ಟಂಥ ಮಡಿಕೆ ಆಗಿತ್ತು. ಹೇಸ್ಕೊಂಡ್ಬಿಟ್ಟು ಮತ್ತೊಂದು ಮಡಿಕೆಯನ್ನು ತೆರಿತನ, ಕೆಟ್ಟ ವಾಸನೆ ಬರ್ತಾ ಇರುವಂಥ ಮೂತ್ರ ವಿಸರ್ಜನೆ ಮಾಡಿದ ಮಡಿಕೆ ಆಗಿತ್ತದು. ಇನ್ನೊಂದು ಮಡಿಕೆಯನ್ನು ತೆಗಿತಾನೆ, ಶ್ಲೇಷ್ಮ ಅಂತಂದರೆ ಕಫ, ಕಫ ತುಂಬಿದಂಥ ಒಂದು ಮಡಿಕೆ, ಕೆಟ್ಟ ವಾಂತಿ ಬರೋ ಹಂಗಾಗ್ಬಿಡ್ತದೆ ರಾಜ್ಕುಮಾರನಿಗೆ. ಸಿಟ್ಟು ಬರ್ತದೆ, ಏನು ಹೇಳ್ತಾ ಇದೀಯಾ ನೀನು, ಏನಿದು ನನ್ನ ರಾಜ್ಕುಮಾರಿ ಇದ್ರೊಳಗೆ ಯಾಕಿರ್ತಾಳ, ಏನು ಹೇಳ್ತಾ ಇದೀಯಾ ನೀನು ಅಂಥೇಳಿ ಸಿಟ್ಟು ಬಂದ್ಬಿಡ್ತದೆ ಅವನಿಗೆ. ಇಲ್ಲ, ನಿನ್ನ ರಾಜ್ಕುಮಾರಿ ಅದರೊಳಗೆ ಇರೋದು ಅಂತಕಿ ಬಹಳ ಗೂಢಾರ್ಥವಾಗಿ ಹೇಳಿದಾಗ ಆಶ್ಚರ್ಯಚಕಿತನಾಗಿ ರಾಜ್ಕುಮಾರ ನಿಂತು ಬಿಡ್ತಾನೆ ನಿಬ್ಬೆರಗಾಗಿ. ನೋಡು, ನಿನ್ನ ರಾಜ್ಕುಮಾರಿ ಅಂಥ ರಾಜ್ಕುಮಾರಿಯನ್ನೇ ಅಲ್ಲ ನೀನು ಮೋಹಿಸಿರೋದು, ಬಾ ನಾನೇ ಆ ರಾಜ್ಕುಮಾರಿ, ಮದುವೆ ಆಗು ನನ್ನನ್ನು ಅಂತ ಹೇಳ್ತಾಳ. ಏನು ಹೇಳ್ತಾ ಇದ್ದೀನಿ ನೀನು, ಬಿಡಿಸಾದರೂ ಹೇಳು ಅಂತ ರಾಜ್ಕುಮಾರ ಕೇಳಿದಾಗ, ಹೌದು, ಪ್ರತಿಯೊಂದು ದೇಹದ ಸ್ಥಿತಿನೂ ಇದೇನೇ. ಇಂಥ ಮೂಳೆ ಚಕ್ಕಳ, ಮಾಂಸ, ಮೂಳೆ, ರಕ್ತ, ಮಲ, ಮೂತ್ರ, ಇಂಥ ಹೊಲಸಿನ ಹಡಿಕೆಯನ್ನು ನೀನು ಮೆಚ್ಕೊಂಡು ಮೋಹಿ ಆಗಿಬಿಟ್ಟಿಯಲ್ಲ, ಇಂಥ ಮೋಹದ ಕೂಪದೊಳಗೆ ನಿನ್ನನ್ನು ಬೀಳಿಸಬಾರ್ದು ಅಂತಲೇ ನಾನು ನಿನಗೆ ಅರಿವಿನ ಕಣ್ ತೆರೆಸಿದ್ದೇನೆ ಅಂತ ಯೋಗಿನಿ ಹೇಳ್ತಾಳೆ. ಜೀವದೊಂದಿಗೆ ಜೀವದ ಸಪ್ರೇಮವಿರಬೇಕೇ ವಿನಃ ಮೋಹ ಇರಬಾರ್ದು, ದೇಹದ ಮೋಹ ಇರಬಾರ್ದು, ರೂಪ ಮೋಹ ಇರಬೇಕು. ರೂಪವನ್ನು ಮೋಹಿಸು, ಕಣ್ ತುಂಬ್ಕೋ, ಆನಂದ ಪಡು, ಬೇಡ ಅಂತ ಹೇಳಲ್ಲ. ಆದರೆ ಅದು ನನಗೆ ಬೇಕು, ಭೋಗಿಸೋಕ್ಕೆ ಬೇಕು, ಅನುಭೋಗಕ್ಕೆ ಬೇಕು ಅಂತ ಕೂತಿ ಅಂತಂದರೆ ಅದರಲ್ಲಿ ಇರೋದು ಇದಿಷ್ಟೇ. ಈ ಸತ್ಯವನ್ನು ನೀನು ಅರ್ಥ ಮಾಡಿಕೊಂಡಾಗ ನಿರ್ಮಲವಾದಂಥ ಪ್ರೇಮ ನಿನ್ನದಾಗ್ತದ ಅಂಥೇಳಿ ಆಕೆ ಹೇಳಿದಾಗ ರಾಜ್ಕುಮಾರನ ಕಣ್ಣು ತೆರೆದಿತ್ತು. ಆ ಯೋಗಿನಿಯ ಕಾಲು ಹಿಡಿದು ಕ್ಷಮೆ ಕೇಳಿ ತನ್ನ ದಾರಿ ಹಿಡ್ಕೊಂಡು ಪರಿಶುದ್ಧ ಹೃದಯನಾಗಿ ಹೋಗ್ತಾನೆ. ಇಂಥ ಮೌಲ್ಯವನ್ನು ಸಾರೋ ಕಥೆ ಕೇಳಿದ್ದಕ್ಕೆ ಧನ್ಯವಾದ. ಏನು ಸಾರ್ತದೆ ಈ ಕಥೆ ಅಂತಂದರೆ, ದೇಹದ ಮೋಹಕ್ಕಿಂತ ಹೃದಯದ ಪ್ರೇಮ ದೊಡ್ಡದು. ಹೃದಯ ಪ್ರೇಮವನ್ನು ಯಾವತ್ತೂ ಕಳೆದುಕೊಳ್ಳೋದು ಬೇಡ ಅನ್ನೋ ಮೌಲ್ಯವನ್ನು ಈ ಕಥೆ ಸಾರ್ತದೆ. Thank you.